ನಾನು ದಾವಲ್ ಸಾಬ್ ನದಾಫ್ ಅಂತ ಹೇಳಿ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಜಿಲ್ಲಾಧ್ಯಕ್ಷ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಂಡರಿಯದಂಥ ಬರಗಾಲವನ್ನು ಆವರಿಸಿದ್ದು, ಸಕಾಲಕ್ಕೆ ಮಳೆ ಬರದೆ ಮತ್ತು ಎರಡನೇ ಪೀಕಿಗೆ ನೀರು ಬರದೆ ರೈತರು ಕಂಗಾಲಾಗಿದ್ದಾರೆ. ರೈತರನ್ನು ನಂಬಿಕೊಂಡು ಬದುಕತಕ್ಕಂಥ ಕೃಷಿ ಕೂಲಿಕಾರರ ಜೀವನ ಕಷ್ಟಮಯವಾಗಿರುವುದರಿಂದ ಬರಗಾಲ ಎಂದು ಘೋಷಣೆ ಮಾಡಿ, ವರ್ಷದಲ್ಲಿ 200 ದಿನ ಕೆಲಸ, ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಕೊಟ್ಟು, ದಿನಕ್ಕೆ 600 ರೂಪಾಯಿ ಕೂಲಿಯನ್ನು ಕೊಟ್ಟು ವಲಸೆ ಹೋಗದಂತೆ ತಡೆಗಟ್ಟಬೇಕೆಂದು ನಾವು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ಕೇಂದ್ರ ಸರ್ಕಾರ ತನ್ನ ಅನುದಾನವನ್ನು ಕೊಡದೆ ಮೀನಮೇಷ ಮಾಡುತ್ತಿರುವಾಗ ರಾಜ್ಯ ಸರ್ಕಾರ ಕೈಕಟ್ಟಿ ಕೂಡಬಾರದು, ತನ್ನದೇ ಆದಂಥ ಕರ್ತವ್ಯಗಳನ್ನು ನಿಭಾಯಿಸಬೇಕು. ಸರ್ಕಾರ ತಾನು, ಕರ್ನಾಟಕ ಸರ್ಕಾರ ಇನ್ನೂ 50 ದಿನಗಳ ಕಾಲ ರಾಜ್ಯ ಸರ್ಕಾರದಿಂದಲೂ ಸಹ ಕೆಲಸ ಕೊಟ್ಟು ವಲಸೆ ಹೋಗದಂತೆ ತಡೆಗಟ್ಟಬೇಕು ಅಂತಕ್ಕನ್ನೋದನ್ನು ಒತ್ತಾಯ ಮಾಡ್ತಿದ್ದೇವೆ. ಮತ್ತು ಈಗಾಗಲೇ ಕೃಷಿ ಕೂಲಿಕಾರರು ಖಾಸಗಿ ಲೇವಾದೇವಿ ಮತ್ತು ಮೈಕ್ರೋ ಫೈನಾನ್ಸು ಕಡೆಯಿಂದ ಸಾಲ ಪಡೆದಿರ್ತಕ್ಕಂಥದ್ದು, ಅವರು ಒತ್ತಾಯಕ್ಕೆ ರೋಷ ಹೋಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಕೃಷಿ ಕೂಲಿಕಾರರು ಸಹ ಏನು ಸಾಲ ತಗೊಂಡಿದ್ದಾರೆ ಮೈಕ್ರೋ ಫೈನಾನ್ಸ್ನಲ್ಲಿ, ಅದು ಸಹ ಮನ್ನಾ ಮಾಡಬೇಕು ರಾಜ್ಯ ಸರ್ಕಾರ ಅಂತ ಹೇಳಿ ನಾವು ಸರ್ಕಾರಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ದಿನಾಂಕ 8-1-2024ರಂದು ರಾಜ್ಯಾದ್ಯಂತವಾಗಿ ತಹಸೀಲ್ ಮತ್ತು DC ಕಚೇರಿಗಳ ಮುಂದುಗಡೆ ಹೋರಾಟವನ್ನು ಕೃಷಿ ಕೂಲಿಕಾರ ಸಂಘಟನೆ ಹೋರಾಟಕ್ಕೆ ಕರೆ ನೀಡಿದೆ ಅಂತ ಹೇಳಿ ಈ ಮೂಲಕ ತಮಗೆ ಹೇಳಲು. ನಮಸ್ಕಾರ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.